ಸಿದ್ದರಾಮಯ್ಯನವರ ಸರ್ಕಾರ ಎಷ್ಟು ಭ್ರಷ್ಟಾಚಾರದಿಂದ ಕೂಡಿದೆ, ಸ್ವಜನ ಪಕ್ಷಪಾತದಿಂದ ಕೂಡಿದೆ, ರಾಜ್ಯದ ಜನತೆಯ ತೆರಿಗೆ ಹಣದೊಟ್ಟಿಗೆ ಎಷ್ಟು ಆಟ ಆಡ್ತಾ ಇದೆ, ಮಜಾ ಮಾಡ್ತಾ ಇದೆ ಅನ್ನೋದನ್ನ ನಾವು ಸ್ಪಷ್ಟವಾಗಿ ಗಮನಿಸಬಹುದು. ಕೃಷ್ಣ ಬೈರೇಗೌಡರು, ಈಶ್ವರ್ ಖಂಡ್ರೆ, ರಾಮಲಿಂಗಾರೆಡ್ಡಿ ಈ ಮೂವರನ್ನ ಬಿಟ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಂದ ಹಿಡಿದು ಪ್ರತಿಯೊಬ್ಬ ಸಚಿವರ ಮೇಲೆ ಹಗರಣಗಳ ಕೇಸಿದೆ, ಭ್ರಷ್ಟಾಚಾರದ ಕೇಸಿದೆ, ಸ್ವಜನ ಪಕ್ಷಪಾತದ ಕೇಸಿದೆ. ಸಿದ್ದರಾಮಯ್ಯ ಅಂದ್ರೆ ಶುದ್ಧ ಹಸ್ತ ಅನ್ನೋದನ್ನ ಪ್ರತಿಪಕ್ಷಗಳು ಹೇಳ್ತಾ ಇದ್ರು. ಆದ್ರೆ ಈಗ ಅವರ ಜೀವನದ ಸಂಧಿಯ ಹೊತ್ತಿನಲ್ಲಿ ಒಂದೊಂದೇ ಹಗರಣಗಳು ಹೊರಗೆ ಬರ್ತಾ ಇದೆ. ಅದು ಸಾವಿರ ಸಾವಿರ ಕೋಟಿಯ ಹಗರಣ. ಬಿಜೆಪಿ ಭ್ರಷ್ಟಾಚಾರದ ಹಳವಂಡ ಅನ್ನೋದನ್ನ ನಮ್ಗೆ ಗೊತ್ತು. ಆದ್ರೆ ನೀವೇನು ಹೇಳ್ಕೊಂಡು ಬಂದ್ರಿ? ನಾವು ಶುದ್ಧ ಆಡಳಿತವನ್ನ ಕೊಡ್ತೇವೆ, ಭ್ರಷ್ಟಾಚಾರ ರಹಿತ ಆಡಳಿತವನ್ನ ಕೊಡ್ತೇವೆ. ಏನು ಕೊಟ್ರಿ? ಇಡಿಯು ಈಗ ಬಲವಾದ ಸಾಕ್ಷ್ಯಗಳನ್ನ ಇಟ್ಟುಕೊಂಡು ಕೋರ್ಟಿನ ಎದುರು ವಾದಿಸ್ತಾ ಇದೆ ಮೂಡ ಹಗರಣದಲ್ಲಿ. ಇದಕ್ಕೂ ಪ್ರಾಸಿಕ್ಯೂಷನ್ ಸಿಕ್ಕಿದ್ರೆ ಪ್ರಾಯಶಃ ಸಿಎಂ ಕುರ್ಚಿಯನ್ನ ಅವರು ಬಿಡಬೇಕಾಗಿಲ್ಲ, ಅದು ಇಳಿಸುವ ಪ್ರಶ್ನೆ ಬಂದೇ ಬರುತ್ತೆ ಹೈಕಮಾಂಡ್ಗೆ ಅಂತ ಒಂದು. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನಲ್ಗೆ ಸ್ವಾಗತ. ಕಳೆದ 2 ದಿನಗಳಿಂದ ಸಿಎಂ ಸಿದ್ದರಾಮಯ್ಯನವರು ಶುದ್ಧರಾಮಯ್ಯ, ಅನ್ನರಾಮಯ್ಯ ಅಂತ ವಿಶೇಷಣಗಳನ್ನು ಏನು ಹೊಂದಿದ್ರು, ಅದು ಈಗ ಲೂಟಿ ರಾಮಯ್ಯ, ಕಳ್ಳರಾಮಯ್ಯ, ಭ್ರಷ್ಟರಾಮಯ್ಯ, ಕಿಕ್ ಬ್ಯಾಕ್ ರಾಮಯ್ಯ ಈ ರೀತಿಯ ವಿಶೇಷಣಗಳಿಂದ ಕರೆಯಲ್ಪಡ್ತಾ ಇದೆ. ಸ್ವತಃ ಅವರ ಆಪ್ತರು, ಕಾಂಗ್ರೆಸ್ಸಿನ ಹಿರಿಯ ರಾಜಕಾರಣಿ ಜೆ ಎಚ್ ಪಟೇಲರ ಕಾಲದಲ್ಲಿ ಅವರ ಇಂಗ್ಲೀಷಿಗೆ ಬೆರಗಾದಂಥ ಅವರು ಮೊದಲ ಬಾರಿಗೆ ದೆಹಲಿಯ ಒಂದು ಮತ್ತು ರಾಜ್ಯದ ಸಂಬಂಧವನ್ನು ಕುದುರಿಸಲಿಕ್ಕೆ ಅವರನ್ನು ಮೊದಲ ಬಾರಿಗೆ ದೆಹಲಿ ಪ್ರತಿನಿಧಿಯಾಗಿ ಒಂದು ಪ್ರತಿನಿಧಿಸಿದ್ದನ್ನು ನಾವು ಇತಿಹಾಸದಲ್ಲಿ ನೆನಪು ಮಾಡ್ಕೋಬೋದು. ಅಂಥ ಬಸವರಾಜ ರಾಯರೆಡ್ಡಿ ಸಿಎಂ ಅವರ ಆಪ್ತ, ಆರ್ಥಿಕ ಸಲಹೆಗಾರ, ಅವರು ಕಾರ್ಯಕ್ರಮವೊಂದರಲ್ಲಿ ಕರ್ನಾಟಕ ಭ್ರಷ್ಟಾಚಾರದಲ್ಲಿ ನಂಬರ್ 1 ಇದೆ ಅನ್ನುವಂಥ ಮಾತಾಡುವ ಮೂಲಕ ಕಾಂಗ್ರೆಸ್ಸಿನ ಇಡೀಯದಾದಂಥ ಚರಿಷ್ಮವನ್ನು, ಇಡೀ ಒಳಾಂಗಣವನ್ನು, ಒಳಮರ್ಮವನ್ನು ಮತ್ತು ಈ ಎರಡೆರಡೂವರೆ ವರ್ಷಗಳಲ್ಲಿ ಏನು ಸಿದ್ದರಾಮಯ್ಯನವರ ಎರಡನೇ ಅವಧಿಯ ಮುಖ್ಯಮಂತ್ರಿಯ ಅಧಿಕಾರ ಯಾವ ರೀತಿಯ ಚರಿಷ್ಮಾದಿಂದ ಕೂಡಿದೆ ಅನ್ನೋದನ್ನು ಸ್ವಕೀಯರು, ಅದರಲ್ಲೂ ಅವರ ಆಪ್ತರು, ಹಿರಿಯ ರಾಜಕಾರಣಿ ಪ್ರಭಾವಿ ರಾಜಕಾರಣಿ ಅದನ್ನು ಹೊರಗಡೆ ಹಾಕಿದ್ದಾರೆ. ಅದಕ್ಕೆ ತಕ್ಕಾಗಿ ಕೆಲವು ವಿಷಯಗಳು ಅಲ್ಲಿಗೆ ಬಂದು ಅದನ್ನು ಪುಷ್ಟೀಕರಿಸುವಂಥ ಸಂದರ್ಭವನ್ನು ನಾವು ಎದುರು ನೋಡ್ತಾ ಇದ್ದೇವೆ. ಅರ್ಕಾವತಿ ಡಿನೋಟಿಫಿಕೇಶನ್, ಮೂಡಾ ಹಗರಣ, ಈಗ ರಾಮಮೂರ್ತಿ ಗೌಡ ಅನ್ನುವರು 2015ರಲ್ಲಿ ಸಿದ್ದರಾಮಯ್ಯನವರ ಮೊದಲ ಅಧಿಕಾರದಲ್ಲಿ 500 ಕೋಟಿ ಕಿಕ್ ಬ್ಯಾಕನ್ನು ಪಡೆದಿದ್ದಾರೆ. ಗಣಿಗಾರಿಕೆಯ ಅನುಮತಿಯನ್ನು ನವೀಕರಿಸುವ ಮೂಲಕ ಕಾನೂನು ಪ್ರಕಾರ ಅದನ್ನು ಜಾಹೀರಾತುಗಳ ಮೂಲಕ ಹರಾಜು ಕಾರ್ಯಕ್ರಮವನ್ನು, ಟೆಂಡರ್ ಕಾರ್ಯಕ್ರಮವನ್ನು ಮಾಡುವ ಮೂಲಕ ಕೊಡಬೇಕಾಗಿತ್ತು. ಆದರೆ 8 ಗಣಿ ಕಂಪನಿಗಳಿಗೆ 8 ಗುತ್ತಿಗೆಗಳನ್ನು ಸರ್ಕಾರಕ್ಕೆ 6,000 ಕೋಟಿ ನಷ್ಟ ಆದರೂ ಪರವಾಗಿಲ್ಲ ಅನ್ನುವಂಥ ನೆಲೆಯಲ್ಲಿ 500 ಕೋಟಿ ಕಿಕ್ ಬ್ಯಾಕ್ ತಗೊಂಡು ಸಿದ್ದರಾಮಯ್ಯನವರು ಅಕ್ರಮವಾಗಿ ಅವರಿಗೆ ಗಣಿ ನವೀಕರಣವನ್ನು, ಗಣಿ ಗುತ್ತಿಗೆ ನವೀಕರಣವನ್ನು ಮಾಡಿಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಅದೇ ಆ ಕಂಪನಿಗಳ ಮೇಲೆ ಹಗರಣಗಳ ಕೇಸಿತ್ತು. ಅದು ವಿಚಾರಣೆಯ ಹಂತದಲ್ಲಿರುವಾಗಲೇ ಬ್ಲ್ಯಾಕ್ ಲಿಸ್ಟಿಗಿದ್ದಂಥ ಆ ಗಣಿ ಕಂಪನಿಗಳ ಲೈಸೆನ್ಸ್ ಕೂಡ ನವೀಕರಣ ಮಾಡಿಕೊಟ್ಟಿದ್ದಾರೆ. ಆದ್ದರಿಂದ ಅವರ ಮೇಲೆ ಪ್ರಾಸಿಕ್ಯೂಷನ್ಗೆ ಅವಕಾಶವನ್ನು ಕೊಡಬೇಕು. ಭ್ರಷ್ಟಾಚಾರ ಪ್ರತಿಬಂಧಕ ಕಾಯ್ದೆ 1988ರ ಸೆಕ್ಷನ್ 7, 9, 11, 12, 15 ಮತ್ತು ಭಾರತೀಯ ನ್ಯಾಯ ಸಂಹಿತೆ ಅಡಿಯ ಸೆಕ್ಷನ್ 59, 61, 42, 201, 227, 228, 229ರ ಅಡಿಯಲ್ಲಿ ಪ್ರಾಸಿಕ್ಯೂಷನ್ಗೆ ಅವಕಾಶ ಕೊಡಬೇಕು ಅನ್ನುವಂಥ ಮನವಿಯನ್ನು ಮಾಡಿದ್ದಾರೆ, ಪತ್ರವನ್ನು ಕೊಟ್ಟಿದ್ದಾರೆ. ಈಗಾಗಲೇ ರಾಜ್ಯಪಾಲರು ಅವರೊಟ್ಟಿಗೆ ಸುದೀರ್ಘವಾದ ಚರ್ಚೆಯನ್ನು ಮಾಡಿ ಆರೋಪದ ಪತ್ರದ ಮೇಲೆ ಸಿಗ್ನೇಚರ್ ಮಾಡಿ ಸಂಬಂಧಪಟ್ಟಂಥ ಅದರ ನ್ಯಾಯ ಅನ್ಯಾಯದ ತನಿಖೆ ಅಥವಾ ಇತ್ಯಾದಿ ಏನನ್ನ ಮಾಡಬೇಕು ಮಾಡಬಾರದು ಅನ್ನುವಂಥ ಹಿನ್ನೆಲೆಯಲ್ಲಿ ಅದನ್ನು ಪರಿಶೀಲನೆಗೆ ಕಳಿಸಿದ್ದಾರೆ. ಸಾಲಿಸಿಟರ್ ಜನರಲ್ ಅವರ ಅಭಿಪ್ರಾಯವನ್ನು ಕೂಡ ಕೇಳಿದ್ದಾರೆ. ಈಗ ಅವರು ಏನು ಹೇಳ್ತಾರೆ, ಏನು ಕತೆ, ಅದನ್ನು ನೋಡುವ ಪೂರ್ವದಲ್ಲಿ ಇದೇ ವಾಲ್ಮೀಕಿ ಹಗರಣದ 187 ಕೋಟಿ ಹಗರಣದ SITಯಿಂದ ಕ್ಲೀನ್ ಚೀಟನ್ನು ಪಡ್ಕೊಂಡವರು ನಾಗೇಂದ್ರ. ಮೂಡಾ ಹಗರಣದಲ್ಲಿ ಲೋಕಾಯುಕ್ತ ತನಿಖೆಯಿಂದ ಕ್ಲೀನ್ ಚೀಟನ್ನು ಪಡ್ಕೊಂಡ್ರು ಮುಖ್ಯಮಂತ್ರಿಗಳು. ನಾಗೇಂದ್ರ ಅವರು 187 ಕೋಟಿ ಹಗರಣದಲ್ಲಿ SITಯಿಂದ ಕ್ಲೀನ್ ಚೀಟನ್ನು ಪಡ್ಕೊಂಡ್ರು.
ಇದೇ ವಾಲ್ಮೀಕಿ ಹಗರಣದಲ್ಲಿ CM ಅವರ ಇನ್ವಾಲ್ವ್ಮೆಂಟ್ ಇದೆ ಅನ್ನುವಂಥ ಮಾತನ್ನು ನನ್ನಿಂದ ಹೇಳಿಸ್ಲಿಕ್ಕೆ ED try ಮಾಡಿತ್ತು, ಒತ್ತಡ ಹೇರಿತು ಅನ್ನುವಂಥ ವಿವಾದಾತ್ಮಕವಾದ ಮಾತನ್ನು ಆಡಿದ್ದನ್ನು ನಾವು ಗಮನಿಸಿದ್ವಿ. ED ಬಂಧಿಸಿದ್ದು, ಜಾಮೀನು ಮೇಲೆ ಹೊರಗೆ ಬಂದದ್ದು, ED 24ಕ್ಕೂ ಹೆಚ್ಚು ಖಚಿತವಾದ ಆರೋಪ, ಅದಕ್ಕೆ ತಕ್ಕಾದಂಥ ದಾಖಲೆಗಳನ್ನು ಇಟ್ಟು ಇವರೇ ಈ 187 ಕೋಟಿ ವಾಲ್ಮೀಕಿ ಹಗರಣದ ಕಿಂಗ್ ಪಿನ್ ಅನ್ನೋದನ್ನು ನೇರವಾಗಿ ಹೇಳ್ತಾ ಬಂತು. ಅದನ್ನು ಕೋರ್ಟಿಗೂ ಸಬ್ಮಿಟ್ ಮಾಡಲಿಕ್ಕೆ ಪ್ರಾಸಿಕ್ಯೂಷನ್ಗೆ ಅವಕಾಶವನ್ನು ರಾಜ್ಯಪಾಲರ ಹತ್ರ ED ಕೇಳಿತ್ತು. ಅವರೀಗ ಅವಕಾಶವನ್ನು ಕೊಟ್ಟಿದ್ದಾರೆ. ಕಳೆದ ವಾರ ದೆಹಲಿಗೆ ಹೋದಂಥ ಇದೇ CM ಸಿದ್ದರಾಮಯ್ಯನವರು ಅವರನ್ನು ಮತ್ತೆ ಸಂಪುಟಕ್ಕೆ ಸೇರಿಸ್ಕೊಳ್ಳಿಕ್ಕೆ ಗ್ರೀನ್ ಸಿಗ್ನಲನ್ನು ತಗೊಬಂದಿದ್ರು. ಆದರೆ ಈಗ ನಾಗೇಂದ್ರ ಅವರ ಮೇಲೆ ಪ್ರಾಸಿಕ್ಯೂಷನ್ಗೆ ರಾಜ್ಯಪಾಲರು ಅವಕಾಶವನ್ನು ಕೊಟ್ಟಿದ್ದಾರೆ, ಅನುಮತಿಯನ್ನು ಕೊಟ್ಟಿದ್ದಾರೆ. ಅದರ ಜೊತೆಗೆ ಗಣಿ ಕಂಪನಿಯೊಂದಕ್ಕೆ ಕೊಟ್ಟಂಥ ಚೆಕ್ ಬೌನ್ಸ್ ಆಗಿ ಅವರ ಮೇಲೆ 1 ಕೋಟಿ 25 ಲಕ್ಷ ದಂಡ, ಇಲ್ಲದಿದ್ದರೆ 1 ವರ್ಷ ಇದು ಶಿಕ್ಷೆ, ಅದು ಕೂಡ ಇವತ್ತೇ ಆಗಿದೆ. ಹಾಗಾಗಿ ಸಿದ್ದರಾಮಯ್ಯನವರ ಸರ್ಕಾರ ಎಷ್ಟು ಭ್ರಷ್ಟಾಚಾರದಿಂದ ಕೂಡಿದೆ, ಸ್ವಜನ ಪಕ್ಷಪಾತದಿಂದ ಕೂಡಿದೆ, ರಾಜ್ಯದ ಜನತೆಯ ತೆರಿಗೆ ಹಣದೊಟ್ಟಿಗೆ ಎಷ್ಟು ಆಟ ಆಡ್ತಾ ಇದೆ, ಮಜಾ ಮಾಡ್ತಾ ಇದೆ ಅನ್ನೋದನ್ನು ನಾವು ಸ್ಪಷ್ಟವಾಗಿ ಗಮನಿಸ್ಬೋದು. ಇಲ್ಲಿ ಇನ್ನೊಂದು ಬಹಳ ಮುಖ್ಯವಾದಂಥ ಪ್ರಶ್ನೆ ಅಂತಂದರೆ, ಇದೇ ಸಿದ್ದರಾಮಯ್ಯನವರ ಅಥವಾ DKಶಿ ಅವರ ನೇತೃತ್ವದಲ್ಲಿ 40% ಏನು ಕಿಕ್ ಬ್ಯಾಕು, 40% ಕಮಿಷನ್ನು, ಅದರ ನಂತರ ಪೇ CM, ಭ್ರಷ್ಟಾಚಾರ, ಈ ರೀತಿಯ ಆರೋಪಗಳನ್ನು ಮಾಡಿ ಕೊನೆಗೆ ಮೊನ್ನೆ ಮೊನ್ನೆ ತನಿಖೆಯಾಗಿ 40% ಕಮಿಷನ್ನಿನ ಆರೋಪದಲ್ಲಿ ಯಾವ ಹುರುಳು ಇಲ್ಲ ಅಂತ ಅವರದೇ ಸರ್ಕಾರದ ತನಿಖಾ ವ್ಯವಸ್ಥೆಗಳು ಹೇಳಿದ್ವು. ಅದು ಪ್ರಶ್ನೆ ಬೇರೆ. ಇಂಥ ಒಂದು ಆರೋಪವನ್ನು ಮಾಡಿ ನಾವು ಶುದ್ಧವಾದ ಆಡಳಿತವನ್ನು ಕೊಡ್ತೇವೆ, ಜನಪರವಾದ ಆಡಳಿತವನ್ನು ಕೊಡ್ತೇವೆ ಅಂಥೇಳಿ ಬಿಟ್ಟಿ ಭಾಗ್ಯಗಳನ್ನು ಘೋಷಿಸಿ ಜನರನ್ನು ಮರಳು ಮಾಡಿ ಅಧಿಕಾರಕ್ಕೆ ಬಂದ್ರಿ. ಆದರೆ ಈಗ ಏನು? ಈಗ ಕೇವಲ ಕೃಷ್ಣ ಬೈರೇಗೌಡರು, ಈಶ್ವರ್ ಖಂಡ್ರೆ, ರಾಮಲಿಂಗಾರೆಡ್ಡಿ ಈ ಮೂವರನ್ನು ಬಿಟ್ಟರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಂದ ಹಿಡಿದು ಪ್ರತಿಯೊಬ್ಬ ಸಚಿವರ ಮೇಲೆ ಹಗರಣಗಳ ಕೇಸಿದೆ, ಭ್ರಷ್ಟಾಚಾರದ ಕೇಸಿದೆ, ಸ್ವಜನ ಪಕ್ಷಪಾತದ ಕೇಸಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಾವು ಅರಸು ಅವರ ದಾಖಲೆಯನ್ನು ಮುರಿತೇನೆ ಅಂತೇಳಿ ಜನವರಿ ಸಂಕ್ರಾಂತಿಯ ಹೊತ್ತಿಗೆ ಅಧಿಕಾರವನ್ನು ಬಿಟ್ಟುಕೊಡುವಂಥ ಇಂಗಿತವನ್ನು ಅಹಮದಾಬಾದಿನ AICC ಅಧಿವೇಶನದಲ್ಲಿ ದೊಡ್ಡ ಚರ್ಚೆ ಆಗಿದೆ ಇಂಡೋರಲ್ಲಿ ಅನ್ನೋದು ಈಗ ಹಾಟ್ ನ್ಯೂಸು. DK Shivakumar ಅವರು ಅಕ್ಟೋಬರ್ 31 ಅಂತ ಗಡುವನ್ನು ಹಾಕ್ಕೊಂಡು ಸೋನಿಯಾ ಗಾಂಧಿ, ಪ್ರಿಯಾಂಕಾ ಗಾಂಧಿ, ರಾಹುಲ್ ಗಾಂಧಿ ಅವರ ಅಸ್ತು ಅನ್ನುವಂಥ ಒಂದು ಗ್ರೀನ್ ಸಿಗ್ನಲ್ ಪಡ್ಕೊಂಡು ಬಂದಿದ್ದಿದ್ರೆ, ಈಗ ಲೇಟೆಸ್ಟ್ ಏನು ಅಂತಂದರೆ ದಿನಗಳ ಲೆಕ್ಕ ಹಾಕಿ ಅರಸು ಅವರು ಇಷ್ಟು ದಿನ ಅಧಿಕಾರ ಮಾಡಿದ್ದಾರೆ, ನಾನು ಅಷ್ಟೇ ದಿನ ಅಧಿಕಾರ ಮಾಡಿ ಒಂದು ದಿನ ಜಾಸ್ತಿ ಅಧಿಕಾರ ಮಾಡಿ ದಾಖಲೆ ಸ್ಥಾಪಿಸಬೇಕು, ಅದರಿಂದ ಅಷ್ಟು ಅವಕಾಶವನ್ನು ಕೊಡಬೇಕು, ಈ ಥರದ ಲೆಕ್ಕಾಚಾರ. ಅಂದರೆ ದಾಖಲೆ ಮಾಡೋದು ಯಾವುದ್ರಲ್ಲಿ ಮಾಡ್ತೀರಿ ಸಿದ್ದರಾಮಯ್ಯನವರೇ? ಭ್ರಷ್ಟಾಚಾರದಲ್ಲಿ ಮಾಡ್ತೀರೋ ಏನು? ಯಾಕೆಂತಂದರೆ ನಿಮ್ಮ ಮೊದಲ ಅವಧಿಯಲ್ಲಿ ಆದಂಥ ಹಗರಣ ಇದು. ಒಂದು 10 ವರ್ಷದ ಹಿಂದಿನ ಹಗರಣ, ಇನ್ನೊಂದು 35 ವರ್ಷದ ಹಿಂದಿನ ಹಗರಣ ಮೂಡ ಮತ್ತು ಈಗ 500 ಕೋಟಿಯ ಕಿಕ್ ಬ್ಯಾಕ್. ನುಣ್ಣಗಿದ್ದಕ್ಕನ ಬಣ್ಣ ಬೇರೆ ಅಂತ ನಮ್ಮಲ್ಲಿ ಒಂದು ಗಾದೆ ಇದೆ. ಸಿದ್ದರಾಮಯ್ಯ ಅಂದರೆ ಶುದ್ಧ ಹಸ್ತ ಅನ್ನೋದನ್ನು ಪ್ರತಿಪಕ್ಷಗಳು ಹೇಳ್ತಾ ಇದ್ವು. ಆದರೆ ಈಗ ಅವರ ಜೀವನದ ಸಂಧಿಯ ಹೊತ್ತಿನಲ್ಲಿ ಒಂದೊಂದೇ ಹಗರಣಗಳು ಹೊರಗೆ ಬರ್ತಾ ಇದೆ. ಅದು ಸಾವಿರ ಸಾವಿರ ಕೋಟಿಯ ಹಗರಣ. ಹಾಗಾಗಿ ಈ ಶುದ್ಧತೆ, ಈ ದಕ್ಷತೆ, 16 ಬಜೆಟ್ ಮಂಡಿಸಿದವರು, ಈ ಎಲ್ಲ ತುರಾಯಿಗಳು ಈಗ ನೆಲಕ್ಕೆ ಬಿದ್ದದ್ದಲ್ಲ, ಪಾತಾಳಕ್ಕೆ ಬಿದ್ದು ಒದ್ದಾಡ್ತಾ ಇದೆ. ಸಂಪೂರ್ಣವಾಗಿ ಸಿದ್ದರಾಮಯ್ಯನವರು ಒಬ್ಬ ಭ್ರಷ್ಟರಾಮಯ್ಯನಾಗಿ ಕಾಣಿಸ್ಕೊಳ್ತಾ ಇದ್ದಾರೆ ಜನರಿಗೆ. ಅವರ ಇಡೀ ಪಟಾಲಮ್ಮೆ ಆ ಕೆಲಸವನ್ನು ಮಾಡ್ತಾ ಇದೆ. ಅದಕ್ಕೆ ಸಾಕ್ಷಿ ಪ್ರಜ್ಞೆ, ಸಾಕ್ಷಿ ಯಾರು ಅಂತಂದರೆ ಬಸವರಾಜ ರಾಯರೆಡ್ಡಿ. ಅವರ ಆಪ್ತರು, ಹಿರಿಯರು, ಪ್ರಭಾವಿ ರಾಜಕಾರಣಿ, ಬಹಳ ವಿಚಾರವಂತ ರಾಜಕಾರಣಿ, ಸೂಕ್ಷ್ಮ ಸಂವೇದಿ, ಇಷ್ಟೆಲ್ಲ ಇದ್ದರೂ ಕೂಡ ಅವರು ಕರ್ನಾಟಕ ಭ್ರಷ್ಟಾಚಾರದಲ್ಲಿ ನಂಬರ್ 1 ಅಂತ ಹೇಳುವ ಮೂಲಕ ಸಿದ್ದರಾಮಯ್ಯನವರ ಸರ್ಕಾರವನ್ನೇ ನೇರವಾಗಿ ಟಾರ್ಗೆಟ್ ಮಾಡ್ತಾರೆ ಅಂತಾದರೆ, ಇವತ್ತವರು ಖರ್ಗೆ ಅವರು ಸಿಕ್ಕಾಪಟ್ಟೆ ಅವರಿಗೆ ಕ್ಲಾಸ್ ತಗೊಂಡಿದ್ದಾರೆ. ಏನ್ರಿ ನೀವು ಸೀನಿಯರು ಈ ಥರ ಮಾತಾಡೋದು, ಕಾಂಗ್ರೆಸ್ಸಿಗೆ ಇಂಥ ಮುಜುಗರ ಹಿಂದೆಂದೂ ಆಗಿರಲಿಲ್ಲ, ಆ ಥರ ಎಲ್ಲ ಹೇಳಿದ್ದಾರೆ. ಅವ್ರು ನಾನು ಹಾಗೆ ಹೇಳಿದ್ದಲ್ಲ ಹೀಗೆ ಹೇಳಿದ್ದು ಅಂತಲೂ ಹೇಳಿದ್ದಾರೆ. ಈಶ್ವರ್ ಖಂಡ್ರೆ ಅವರು BJP ಭ್ರಷ್ಟಾಚಾರದಲ್ಲಿ ನಂಬರ್ 1 ಅಂತ ಹೇಳಬೇಕಿತ್ತು, ಅದು ಮೊದಲು ಮಾತಾಡುವಲ್ಲಿ BJP ಬಿಟ್ಟೋಗಿದೆ, ಬಾಯ್ತಪ್ಪಿ ಆಗಿದೆ. ರಾಜ್ಯಪಾಲರ ಕಚೇರಿ BJPಯ ಆಫೀಸ್ ಆಗಬಾರ್ದು, ಅದು ಸಾಂವಿಧಾನಿಕ ನೆಲೆ, ಈ ಥರದ ಮಾತಾಡ್ತಾರೆ. ಖಂಡ್ರೆ ಅವರೇ, ನಿಮ್ಮ ಬಗ್ಗೆ ಗೌರವ ಇದೆ, ನಿಮ್ಮ ಬಗ್ಗೆ ಯಾವುದೇ ಭ್ರಷ್ಟಾಚಾರದ ಆರೋಪ ಇಲ್ಲ. ಆದರೆ ನೀವು ಈ ರೀತಿಯ ಪಕ್ಷದ ಮುಜುಗರಕ್ಕೆ ಈ ರೀತಿಯ ಸಾರ್ವಜನಿಕವಾಗಿ ಉತ್ತರ ಕೊಡುವ ಮೂಲಕ ನಿಮ್ಮನ್ನು ಕೂಡ ನಾವು ಸಂದೇಹದಿಂದ ನೋಡುವಂಥ ಹೊತ್ತು ಬರಬಾರ್ದು. ಬಾಯಿ ತಪ್ಪುವುದು ಯಾರಿಗೆ? ಹೊಸದಾಗಿ ಬಂದಂಥ, ಪ್ರಥಮವಾಗಿ ವಿಧಾನಸೌಧಕ್ಕೆ ಕಾಲಿಟ್ಟಂಥ ಒಬ್ಬ ಶಾಸಕರಿಗೆ ಆಗಬೇಕು, ಬಸವರಾಜ ರಾಯರೆಡ್ಡಿಯವರಿಗಲ್ಲ. ಬಸವರಾಜ ರಾಯರೆಡ್ಡಿಯವರ ತಪ್ಪುವ ನಾಲ್ಗೆಯೂ ಅಲ್ಲ ಅದು. ಅವರಿಗೆ ಅತ್ಯಂತ ಖಚಿತವಾದ ಜ್ಞಾನ ಇದೆ.
ಆಮೇಲೆ BJP ಭ್ರಷ್ಟಾಚಾರದ ಹಳವಂಡ ಅನ್ನೋದನ್ನು ನಮಗೆ ಗೊತ್ತು. ಆದರೆ ನೀವೇನು ಹೇಳ್ಕೊಂಡು ಬಂದ್ರಿ? ನಾವು ಶುದ್ಧ ಆಡಳಿತವನ್ನು ಕೊಡ್ತೇವೆ, ಭ್ರಷ್ಟಾಚಾರ ರಹಿತ ಆಡಳಿತವನ್ನು ಕೊಡ್ತೇವೆ. ಏನು ಕೊಟ್ರಿ? ಮೋಡ ಹಗರಣದಲ್ಲಿ ಏನಾಯಿತು? ಅರ್ಕಾವತಿ ಡಿ ನೋಟಿಫಿಕೇಶನ್ ಏನಾಯಿತು? ಈಗ 500 ಕೋಟಿಯ ಕಿಕ್ ಬ್ಯಾಕ್. ED ಮತ್ತೆ ಈಗ ಲೋಕಾಯುಕ್ತ ಶುದ್ಧ ರಾಮಯ್ಯನನ್ನಾಗಿ ಮಾಡಿದೆ. ಅದು ಒಳ್ಳೆ ಡಿಟರ್ಜೆಂಟ್ ಸೋಪ್ ಹಾಕಿ ತೊಳೆದು ಶುದ್ಧ ಅಂತ ಜನರ ಎದುರು ನಿಲ್ಲಿಸಿದೆ. ಆದರೆ ED ಇದೇ ಹೈಕೋರ್ಟಿನ ಮೂಲಕ ಸ್ಪಷ್ಟವಾದಂಥ ಆದೇಶವನ್ನು ಪಡ್ಕೊಂಡು ಈಗ ED ಸಂಪೂರ್ಣವಾಗಿ ಮೂಡ ಕೇಸಲ್ಲಿ ಸಿದ್ದರಾಮಯ್ಯನವರ ಕುತ್ತಿಗೆ ಹಿಡಿಯುವ ಕೆಲಸವನ್ನು ಮಾಡ್ತಾ ಇದೆ. ಈಗ ಅದೇ ನಾಗೇಂದ್ರನ ಕೇಸು ಕೂಡ ಅದು ಹಣಕಾಸು ಡಿಪಾರ್ಟ್ಮೆಂಟು, ಆ ಡಿಪಾರ್ಟ್ಮೆಂಟಿನಲ್ಲಿ ಆದಂಥ ಅವ್ಯವಹಾರ ಅದು ಯಾವುದೇ ರೀತಿಯಲ್ಲೂ ಸುತ್ತು ಬಳಸಿ ಆದರೂ ಅದು ಕೊನೆಗೆ ಸಿದ್ದರಾಮಯ್ಯನವರು ಬುಡಕ್ಕೆ ಬರುತ್ತೆ. 24 ಮೇಜರ್ ಆದಂಥ ಆರೋಪಗಳನ್ನು ಇಟ್ಟು ಅದಕ್ಕೆ ಸಾಕ್ಷಿಯನ್ನು ಒದಗಿ ಇಟ್ಟುಕೊಂಡು ED ಮುನ್ನುಗ್ತಾ ಇದೆ. ಪ್ರಾಸಿಕ್ಯೂಷನ್ಗೆ ಅವಕಾಶ ಸಿಕ್ಕಿದೆ. ಒಂದು ಜನದ್ರೋಹ ಮಾಡೋದಕ್ಕೂ ಆತ್ಮದ್ರೋಹ ಮಾಡಿಕೊಳ್ಳುವುದಕ್ಕೂ ಒಂದು ಮಿತಿ ಅಂತಿರ್ತದೆ. ಬಹಳ ದೊಡ್ಡ ದೊಡ್ಡ ಮಾತಾಡ್ತೀರಿ ಮೋದಿಯವ್ರ ಬಗ್ಗೆ, ಅವ್ರ ಬಗ್ಗೆ, ಇವ್ರ ಬಗ್ಗೆ. ಆದರೆ ತಾವೇನು ಮಾಡಿದ್ದು? ತಮ್ಮ ಕಾಲ್ಬುಡಕ್ಕೆ ಇಂಥ ಒಂದು ಕೊಳಕು ಹೇಸಿಗೆ ಕಾಲು ಮುರಿದು ಬಿದ್ದಿದೆ, ಕೇಂದ್ರ ಸರ್ಕಾರದ ಬಗ್ಗೆ ಮಾತಾಡ್ತೀರಿ. ಇಷ್ಟು ಹಿರಿಯ ರಾಜಕಾರಣ, ಸುದೀರ್ಘವಾದ ರಾಜಕಾರಣ, ಆದರೆ ಕೊನೆಗೂ ಸರ್ವನಾಮ ಮಸಿನುಂಗಿತು ಅನ್ನುವ ಹಾಗೆ ಭ್ರಷ್ಟಾಚಾರದ ಹಳವಂಡದಲ್ಲಿ, ಆರೋಪದಲ್ಲಿ ನೀವು ರಾಜಕೀಯದಿಂದ ಮುಕ್ತರಾಗ್ತೀರಿ ಅಂತಾದರೆ, ಈ ಸಂಧಿಯನ್ನು ಕಳೆತೀರಿ ಅಂತಾದರೆ, ನಿಮ್ಮ ಈ ನಯ ನಾಜೂಕಿನ ಹಿಂದೆ ಎಂತೆಂಥ ಕತೆಗಳಿರಬೇಡ. ಹಾಗಾದರೆ ಅದರಲ್ಲೂ ಈ 10 ವರ್ಷದ ಹಿಂದಿನ ಪ್ರಕರಣ ಇವತ್ತು ಹೊರಗೆ ಬರ್ತಾ ಇದೆ ಅಂತಂದರೆ ಇದು ಹೊರಗೆ ಬರಿಸಿದ್ದ ಅನ್ನುವಂಥ ಪ್ರಶ್ನೆಯೂ ನಮ್ಮನ್ನು ಕಾಡ್ತಾ ಇದೆ. ಯಾಕಂತಂದರೆ ಮೂಡ ಹಗರಣವನ್ನು ಎತ್ತಿ ಹಾಕಿದ್ದು ಯಾರು? ಕಾಂಗ್ರೆಸ್ಸಿನಲ್ಲಿ CM ಕುರ್ಚಿಯ ದಂಗಲ್ಲಿಗೆ ಸಂಬಂಧಪಟ್ಟಂಥ ಆ ಒಂದು ಅಖಾಡದಲ್ಲೇ ಇದು ದಿಢೀರಾಗಿ ಹುಟ್ಟುಕೊಂಡದ್ದು ನಾವು ಗಮನಿಸಿದ್ದೇವೆ. ಅದೇ ರೀತಿ ಇದು ದೆಹಲಿಗೆ ಇಬ್ಬರು ಪ್ರತ್ಯೇಕವಾಗಿ ಹೋಗಿ ಬಂದ ಮೇಲೆ CM ಕುರ್ಚಿಯ ಬದಲಾವಣೆ, ಅಧಿಕಾರದ ಹಸ್ತಾಂತರ, ಈ ಹೊತ್ತಿನಲ್ಲೇ AICC ಅಧಿವೇಶನ ನಡೆಯುವಂಥ ಅಹಮದಾಬಾದಿನೆಲ್ಲ ನಡೀತಾ ಇರುವಂಥ ಸಂದರ್ಭದಲ್ಲಿ ಇಲ್ಲಿ ರಾಮಮೂರ್ತಿ ಗೌಡ ಅನ್ನುವಂಥ ಒಬ್ಬ RTI ಕಾರ್ಯಕರ್ತರು ಈ ಹಗರಣವನ್ನು ಸಾಕ್ಷ್ಯ ಸಮೇತ ರಾಜ್ಯಪಾಲರ ಅಂಗಣಕ್ಕಿಡ್ತಾರೆ ಅಂತಾದರೆ, ಅಲ್ಲಿ ಪ್ರಾಸಿಕ್ಯೂಷನ್ ಒಮ್ಮೆ ಅನುಮತಿ ಕೊಟ್ಟರು ಅಂತಾದರೆ ರಾಜ್ಯಪಾಲರು, ಯಾಕೆಂದರೆ ಕರ್ನಾಟಕ ಸರ್ಕಾರಕ್ಕೂ ರಾಜಭವನಕ್ಕೂ ಈಗಾಗಲೇ ಹಲವಾರು ವಿಷಯಗಳಲ್ಲಿ ಟಕಫಾರ್ ಇದೆ, ಒಳ್ಳೆಯ ಸಂಬಂಧ ಇಲ್ಲ. ಹಾಗಾಗಿ ಈ ಕೇಸಲ್ಲಿ 500 ಕೋಟಿನ ಈ ಕಿಕ್ ಬ್ಯಾಕಲ್ಲಿ ಅದು ಮತ್ತೆ ಕಂಪ್ಲೀಟಾಗಿ ಕಾನೂನಿನ ವಯಲೇಷನ್ ಅಂತ ಮೇಲ್ನೋಟಕ್ಕೆ ಅರ್ಥ ಆಗುತ್ತೆ. ಟೆಂಡರ್ ಕರೆದಿಲ್ಲ, ಆ ಯಾವ ಕಂಪನಿಯ ಲೈಸೆನ್ಸನ್ನು ರಿನ್ಯೂವಲ್ ಮಾಡಲಾಗಿದೆಯೋ ಅದು ಬ್ಲ್ಯಾಕ್ ಲಿಸ್ಟಲ್ಲಿದ್ದದ್ದು, ಹಗರಣಗಳಲ್ಲಿ ತನಿಖೆಗೆ ಒಳಪಟ್ಟಂಥ ಸಂಸ್ಥೆ. ಹಾಗಾಗಿ ಈ ಎಲ್ಲವೂ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಅದು ಈ ಕಾನೂನು ತಜ್ಞರು ಏನು ಹೇಳ್ತಾರೆ ಅಂತ ನೋಡಬೇಕು, ಸಾಲಿಸಿಟರ್ ಜನರಲ್ಲು ಏನು ಅದರ ಅಭಿಪ್ರಾಯ ಪಡ್ತಾರೆ ಅಂತ ನೋಡಬೇಕು. ಯಾಕೆಂತಂದರೆ ಹಿಂದೆ ಪ್ರಾಸಿಕ್ಯೂಷನ್ ಫೇಲಿಯರ್ ಅಂತ ಈ ಇದೇ ಮೂಡ ಹಗರಣದಲ್ಲಿ ಸಿದ್ದರಾಮಯ್ಯನವ್ರ ಪರ ವಕೀಲರು ವಾದಿಸಿದ್ದನ್ನು ನಾವು ಕೇಳಿದ್ದೇವೆ. ಹಾಗಾಗಿ ಬಹುಶಃ ತಾವರ್ಚಂದ್ ಗೆಹ್ಲೋಟ್ ಅವರು ತನ್ನ ರಾಜ್ಯಭವನದಿಂದ ಯಾವುದೇ ರೀತಿಯ ಪ್ರಾಸಿಕ್ಯೂಷನ್ ಒಂದು ದೋಷ ಆಗಬಾರದು ಅನ್ನೋ ಕಾರಣಕ್ಕಾಗಿ ಹಂತ ಹಂತವಾದಂಥ ಎಲ್ಲರ ಅಭಿಪ್ರಾಯವನ್ನು ತೆಗೆದುಕೊಂಡು ಕಾನೂನಾತ್ಮಕವಾಗಿ ಸರಿಯಾದ ರೀತಿಯಲ್ಲೇ ಪ್ರಾಸಿಕ್ಯೂಷನ್ಗೆ ಅವಕಾಶವನ್ನು ಕೊಡಬಹುದು. ಒಮ್ಮೆ ಪ್ರಾಸಿಕ್ಯೂಷನ್ಗೆ ಅವಕಾಶವನ್ನು ಕೊಟ್ಟರೆ EDU ಈಗ ಬಲವಾದ ಸಾಕ್ಷ್ಯಗಳನ್ನು ಇಟ್ಟುಕೊಂಡು ಕೋರ್ಟಿನ ಎದುರು ವಾದಿಸ್ತಾ ಇದೆ ಮೂಡ ಹಗರಣದಲ್ಲಿ. ಇದಕ್ಕೂ ಪ್ರಾಸಿಕ್ಯೂಷನ್ ಸಿಕ್ಕಿದರೆ ಪ್ರಾಯಶಃ CM ಕುರ್ಚಿಯನ್ನು ಅವರು ಬಿಡಬೇಕಾಗಿಲ್ಲ, ಅದು ಇಳಿಸುವ ಪ್ರಶ್ನೆ ಬಂದೇ ಬರುತ್ತೆ. ಹೈಕಮಾಂಡ್ಗೆ ಅಂಥ ಒಂದು ಇಕ್ಕಟ್ಟು ಮುಗ್ಗಟ್ಟು ಎದುರಾಗುವ ಎಲ್ಲ ಲಕ್ಷಣಗಳು ಕಾಣ್ತಾ ಇದೆ. ಆದರೆ ದೌರ್ಭಾಗ್ಯ ಅಂತಂದರೆ ಇದೇ ಕರ್ನಾಟಕದಲ್ಲಿ ಈ ಭ್ರಷ್ಟಾಚಾರ ಅಂದರೆ ಎಷ್ಟು, ಏನು, ಭೋವಿ ಆ ನಿಗಮದಲ್ಲಿ 47 ಕೋಟಿ, ಅಬಕಾರಿ ಹಗರಣ, SC/ST ಫಂಡಿನ ಮಿಸ್ಯೂಸು, ಎಷ್ಟು ಹಗರಣಗಳು, ಎಷ್ಟು ಭ್ರಷ್ಟಾಚಾರ. ಅದರಿಂದ ರೋಸಿ ಹೋಗಿ ಪ್ರಾಯಶಃ ಬಸವರಾಜ ರಾಯರೆಡ್ಡಿಯವರು ಭ್ರಷ್ಟಾಚಾರದಲ್ಲಿ ಕಾಂಗ್ರೆಸ್ಸು ನಂಬರ್ 1 ಅಂತ ಹೇಳಿದ್ದು. ಅಂಗೈ ಹುಣ್ಣಿಗೆ ಕನ್ನಡಿ ಬೇಕೇ? ಬೇಡ ಅಲ್ವಾ? ಕಾಂಗ್ರೆಸ್ಸಿನ ಹಿರಿಯ ರಾಜಕಾರಣಿಯೇ ಈ ರೀತಿ ಮಾತಾಡಿದಾಗ, ಅದರಲ್ಲೂ ಹಗರಣ ಮೇಲೆ ಹಗರಣ, ಹಗರಣಗಳ ಮೇಲೆ ಹಗರಣ ಬರ್ತಾ ಇರೋದನ್ನು ನೋಡಿದ್ರೆ ಜನ ರೋಸಿ ಹೋದದ್ದಲ್ಲ, ಇದರ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ನಮಗೂ ಕೂಡ ರೋಸಿ ಹೋಗಿದೆ. ಎಷ್ಟು ಭ್ರಷ್ಟಾಚಾರದ ಬಗ್ಗೆ ಮಾತಾಡೋಣ. ಮಾತೆತ್ತಿದ್ರೆ ಸಮಾಜವಾದ, ಮಾತೆತ್ತಿದ್ರೆ ಅಹಿಂದು, ಮಾತೆತ್ತಿದ್ರೆ ಸಮಬಾಳು ಸಮಬದುಕು, ಇಂಥ ಈ ಆದರ್ಶದ ಬಗ್ಗೆ ಮಾತಾಡುವವರು, ಸಿದ್ಧಾಂತದ ಬಗ್ಗೆ ಮಾತಾಡುವವರು, ಕೊನೆಗೂ ಅವರು ಎಷ್ಟು ಭ್ರಷ್ಟಾಚಾರಿಗಳಾಗ್ತಾ ಇದ್ದಾರೆ, ಆಗಿದ್ದಾರೆ ಅನ್ನೋದಕ್ಕೆ ನಾವು ಎಡಚರರು, ಎಡಪಂಥೀಯ ಪಕ್ಷಗಳು ಮತ್ತು ಬುದ್ಧಿಜೀವಿಗಳು, ಸಾಹಿತಿಗಳು ಇದರಲ್ಲೆಲ್ಲ ನೋಡಿದ್ದೇವೆ. ಅದು ಒಂದು ರೀತಿಯ ಸಿದ್ದರಾಮಯ್ಯನ ಅವರ ಸಂತತಿ ಇದ್ದ ಹಾಗೆ. ಅದು ಕರ್ನಾಟಕ ಅನ್ನೋದು ಅತ್ಯಂತ ಒಂದು ರೀತಿಯ ದೌರ್ಭಾಗ್ಯದ ರಾಜ್ಯ ಇದು. ಇಲ್ಲಿ ಯಾವುದೇ ಕೆಲಸಗಳು ನಡೀತಾ ಇಲ್ಲ, ಸರ್ಕಾರ ಸ್ಥಗಿತಗೊಂಡಿದೆ. They are our brothers ಅಂಥೇಳಿ ಪೊಲೀಸ್ ಡಿಪಾರ್ಟ್ಮೆಂಟು ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅಂತ ಅದನ್ನೂ ನೋಡ್ತಾ ಇದ್ದೇವೆ. ಹೆಣ್ಣುಮಕ್ಕಳ ಮೇಲೆ ಅತ್ಯಾಚಾರ ಆಗ್ತಾ ಇದೆ ಅಂತ ಯಾರಾದರೂ ಕೇಳಿದರೆ ಅವೆಲ್ಲ ಕಾಮನ್ನು ಅನ್ನುವಂಥ ಧಾರ್ಷ್ಟ್ಯವನ್ನು, ಅಮಾನುಷತೆಯನ್ನು, ದೌರ್ಬಲ್ಯವನ್ನು, ನಿರ್ವೀರ್ಯತೆಯನ್ನು ಸಾರ್ವಜನಿಕವಾಗಿ ತೋರಿಸ್ತಾ ಇದ್ದಾರೆ ಪರಮೇಶ್ವರ್ ಅವರು. ಇಂಥ ಕೆಟ್ಟ ಸರ್ಕಾರ ಬಹುಶಃ ಹಿಂದೆಂದೂ ಬಂದಿರಲಿಲ್ವೇನೋ ಅನ್ನುವ ಮಟ್ಟಕ್ಕೆ ಈ ಭ್ರಷ್ಟಾಚಾರದ ರೌರವ ನರಕ ಸಾರ್ವಜನಿಕವಾಗಿ ಪ್ರದರ್ಶನ ಆಗ್ತಾ ಇದೆ. ಸ್ವತಃ ಮುಖ್ಯಮಂತ್ರಿಗಳೇ ಭ್ರಷ್ಟರು ಅನ್ನುವ ಮಟ್ಟಕ್ಕೆ ಬಂದಾಗ ಇನ್ನು ಸಂಪುಟದ ಒಟ್ಟು ವ್ಯವಸ್ಥೆ ಏನಾಗ್ಬೋದು? ಇಂಥ ಒಂದು ದೌರ್ಭಾಗ್ಯದ ಸ್ಥಿತಿ ಕರ್ನಾಟಕಕ್ಕೆ ಹಿಂದೆಂದೂ ಒದಗಿರಲಿಲ್ಲ ಅನ್ನೋದು ನನ್ನ ಭಾವನೆ. ಇನ್ನಾದರೂ ನಾವು ಮತದಾರರು ಯೋಚಿಸಿ ಮತವನ್ನು ಕೊಡಬೇಕು. ಈಗಲೂ ಸಿದ್ದರಾಮಯ್ಯನವರು ಹೇಳ್ತಾರೆ, ನಾನೇ ಪೂರ್ಣಾವಧಿಯ ಮುಖ್ಯಮಂತ್ರಿ, 2028ರಲ್ಲೂ ನಾನೇ ಬರ್ತೇನೆ ಅಂತ. ಅದು ಯಾವ ಧೈರ್ಯದಲ್ಲಿ ಹೇಳ್ತಾರೋ, ಯಾವ ವಿಶ್ವಾಸದಲ್ಲಿ ಹೇಳ್ತಾರೋ ನಮ್ಗೆ ಗೊತ್ತಿಲ್ಲ. ಆದರೆ ಅವರ ಇಡೀ ಒಂದು ಚರಿಷ್ಮ ಇತ್ತಲ್ಲ, ಧೀಮಂತ ನಾಯಕ, ಜನನಾಯಕ, ಅಹಿಂದ ನಾಯಕ, ಅದರ ಎಲ್ಲ ಕಿರೀಟಗಳು ಮಣ್ಣಾಗಿವೆ, ಮಸಿಯಾಗಿದೆ ಮತ್ತು ಅದು ಸಂಪೂರ್ಣವಾಗಿ ಧರಾಶಾಯಿಯಾಗಿದೆ. ನಮಸ್ತೆ.